ಪ್ರತೀಕ್ಷಾ ಅವರಿಗೆ ಜಯವಾಗಲಿ. ಹೆಚ್ಚಿನ ಸಾಧನೆ ಮಾಡಿದ ಗಿನ್ನಿಸ್ ದಾಖಲೆಯನ್ನು ಬರೆಯುವಂತ ಪ್ರತೀಕ್ಷಾ ಅವರಿಗೆ ಜಯವಾಗಲಿ.
ಆಕೆ ಈಗಷ್ಟೇ 18ನೇ ವರ್ಷಕ್ಕೆ ಕಾಲಿಟ್ಟ ಯುವತಿ. ಆದರೆ ಆಕೆಯ ಧೈರ್ಯ ಮೆಚ್ಚುವಂಥದ್ದೇ. ಯಾಕಂದ್ರೆ ಅವಳು ಬೈಕ್ ಮೇಲೆ ಒಬ್ಬಂಟಿಯಾಗಿ ಉತ್ತರ ಕಾಶ್ಮೀರಕ್ಕೆ ಹೋಗಿ ಬಂದಿದ್ದಾಳೆ. ಆಕೆ ಒಬ್ಬಂಟಿ ಹೋಗಿದ್ದು ಯಾಕೆ ಅನ್ನೋದು ಇಲ್ಲಿದೆ ನೋಡಿ. ಮನಸ್ಸೊಂದಿದ್ದರೆ ಸಾಲದು, ಅದಕ್ಕೆ ತಕ್ಕ ಧೈರ್ಯ ಕೂಡ ಬೇಕು. ಅಂದಾಗಲೇ ಅಂದುಕೊಂಡಿದ್ದು ಸಾರ್ಥಕ ಆಗುತ್ತೆ. ಅಂಥದ್ದೇ ಒಂದು ಧೈರ್ಯದ ಕೆಲಸ ವಿದ್ಯಾಕಾಶಿ ಧಾರವಾಡದ ಈ ಯುವತಿ ಮಾಡಿದ್ದಾಳೆ. ನಗರದ ಆರ್ಯನ್ ಶೆಟ್ಟಿ ಕ್ರೀಡಾಂಗಣ ಬಳಿಯ ನಿವಾಸಿಯಾದ ಪ್ರತೀಕ್ಷಾ ಹರವಿ ಶೆಟ್ಟರ್ ಎಂಬ 18 ವರ್ಷದ ಯುವತಿಯೇ ಹೊಸ ದಾಖಲೆಯೊಂದರ ಜೊತೆಗೆ ಸಾಧನೆ ಮಾಡಿದವಳು. ಬಿಸಿಎ ಓದುತ್ತಿರೋ ಈಕೆ ಕಳೆದ ಫೆಬ್ರವರಿ 13ರಂದು ಧಾರವಾಡದಿಂದ ಕಾಶ್ಮೀರಕ್ಕೆ ಬೈಕ್ ಮೇಲೆ ಹೋಗಿ ಏಕಾಂಗಿಯಾಗಿ ಸೋಲೋ ಬೈಕ್ ರೈಡಿಂಗ್ ಮೂಲಕ ಹೋಗಿ ಬಂದಿರೋ ಪ್ರತೀಕ್ಷಾ ಕಾಶ್ಮೀರದ ಲಾಲ್ ಚೌಕ್ವರೆಗೆ ಕೇವಲ 9 ದಿನಗಳಲ್ಲಿ ಹೋಗಿ ಬಂದಿದ್ದಾಳೆ. ಸುಮಾರು 6,000 ಕಿಲೋಮೀಟರ್ ದೂರದ ಈ ರಸ್ತೆಯ ಕ್ರಮಿಸಿ ಬಂದಿರುವ ಇವಳು 10 ದಿನಗಳಲ್ಲಿ ಈ ಸಾಧನೆ ಮಾಡುವ ಉದ್ದೇಶ ಹೊಂದಿದ್ದಳು. ಆದರೆ 9 ದಿನಗಳಲ್ಲೇ ಇದನ್ನ ಮಾಡಿದ್ದಾಳೆ. ಇನ್ನು ಒಬ್ಬಂಟಿ ಇದ್ದರೂ ಆಕೆ ರಾತ್ರಿ ಆರ್ಮಿ ಕ್ಯಾಂಪ್ಗಳಲ್ಲೇ ಹಾಲ್ಟ್ ಮಾಡುತ್ತಿದ್ದಳು. ಅಲ್ಲದೆ ದಿನಕ್ಕೆ ಆಕೆ 500 ಕಿಲೋಮೀಟರ್ದಿಂದ 700 ಕಿಲೋಮೀಟರ್ ಬೈಕ್ ರೈಡ್ ಮಾಡುತ್ತಿದ್ದಳು. ಇನ್ನು ಬೈಕ್ ಕೈ ಕೊಟ್ಟಾಗಲೂ ಕುಗ್ಗದೆ ಆಕೆ ತನ್ನ ಗುರಿ ಸಾಧಿಸಿದ್ದಾಳೆ. ಎಲ್ಲೇ ಹೋದರೂ ಕೂಡ ಆಕೆಗೆ ಜನರ ಸಹಕಾರ ಸಿಕ್ಕಿದೆ ಅಂತ ಆಕೆಯೇ ಹೇಳುತ್ತಾಳೆ.
ನನ್ನ ಹೆಸರು ಪ್ರತೀಕ್ಷಾ ಶಿವಯೋಗಿ ಹರ್ವಿ ಶೆಟ್ಟರ್ ಅಂತ. ನಾ ಧಾರವಾಡದಾಗ ಹುಟ್ಟಿ ಧಾರವಾಡನ್ಯಾಗ ಕಲಿಯತ್ತೀನಿ. ನಾನು BUBನಾಗ BCA ಮಾಡಾಕತ್ತೀನಿ. ನಂದು ಊರ್ ಯಾವಪ್ಪ ಪ್ರಾಪರ್ ಅಂತಂದ್ರ ರಟ್ಟಿಹಳ್ಳಿ. ನಾ ಇದು 13ನೇ ತಾರೀಕು ಧಾರವಾಡದಿಂದ ಸ್ಟಾರ್ಟ್ ಮಾಡಿದೆ. 21ನೇ ತಾರೀಕು ವಾಪಸ್ ರಿಟರ್ನ್ ಬಂದೆ ನಮ್ಮ ಊರಿಗೆ. ಆಮೇಲೆ ಅಲ್ಲಿ ಶ್ರೀನಗರ್ನಾಗ ಲಾಲ್ ಚೌಕ್ ಕಡೆ ನಮ್ದು ಕರ್ನಾಟಕ ಬಾವುಟ ಹಾರಿಸಿ ನಂದ ಮತ್ ನಮ್ ಗಾಡಿ ಜೊತೆ ನಾ ಫೋಟೋ ತಕೊಂಡೆ. ಪ್ರೌಡ್ ಮೂಮೆಂಟ್ ಅನಸ್ ನಂಗ. ನಂದ್ ಇನ್ಸ್ಪಿರೇಷನ್ ಯಾರಪ್ಪ ಇದನ್ ಮಾಡ್ಬೇಕಂತ ನಂಗ ಪ್ರೋತ್ಸಾಹ ಮಾಡಿದ್ ಯಾರ್ರಿ ಅಂತಂದ್ರೆ ನಮ್ಮ ಅಕ್ಕ ಕೋಮಲ್ ಪ್ರಭುಗೌಡ ಪಾಟೀಲ್ ಅಂತ. ಅವರು ಕೂಡ 19ನೇ ವಯಸ್ಸಿಗೆ K2Kನ ಮಾಡ್ಯಾರ. ಅವರು ಒಂದ್ ನಮ್ ಕರ್ನಾಟಕ ಹೆಸರು ತಂದಾರ. ಆಮೇಲೆ ನಮ್ಮ ಅಣ್ಣ ಪ್ರಜ್ವಲ್ ಹರ್ವಿಶೆಟ್ಟರ್, ಅವ್ನು ಕೂಡ ನಂಗ GPS ಎಲ್ಲ ಹೆಲ್ಪ್ ಮಾಡ್ತಿದ್ದ. ಆಮೇಲೆ ನಮ್ ತಂದೆ ತಾಯಿಗೂ thank you ಹೇಳಕ್ ಇಷ್ಟಪಡ್ತೇನೆ ನಾನು. ಒಂದ್ ನಂಬಿಕೆ ಇಟ್ಟ ಒಬ್ಬಾಕಿಗ ಕಳ್ಸಾರ, ಅದ್ ನಂಬಿಕೆ ನಾ ಉಳ್ಸ್ಕೊಂಡ್ ಬಂದೇನಿ. ಆಮೇಲೆ ನಮ್ದ ಇಲ್ಲಿ ವೆದರ್ ಅಲ್ಲಿ ವೆದರ್ಗ ಬಾಳ್ ಡಿಫ್ರೆನ್ಸ್ ಆಕೈತಿ. ಅಲ್ಲಂತ ಥಂಡಿನಾಗೂ ನಾ ತಡ್ಕೊಂಡ ಇದ್ ಮಾಡಿದ್ದೆ. ಆಮೇಲೆ ಇದು ನನ್ ಮೇನ್ ಪರ್ಪಸ್ ಎದಕ್ರಿಪ್ಪ 18ನೇ ವಯಸ್ಸಿಗೆ ಮಾಡ್ಬೇಕಂತಂದ್ರೆ ರೆಕಾರ್ಡ್ ರೈಡ್ ಅನ್ ಮಾಡಾತಿದ್ದೆ ನಾ. ಯಾಕಂದ್ರ ಬ್ಯಾರೆ ಸ್ಟೇಟ್ದವ್ರು ಯಾರು ಮುರಿಬಾರ್ದೆ, ನಮ್ ಕರ್ನಾಟಕ ಒಂದ್ ಹೆಸರು ಉಳಿಲಿ 18ನೇ ವಯಸ್ಸಿಗೆ, ಯಾಕಂದ್ರ ಬಾಳ ಟಫ್ ಇರ್ತೈತ್ರಿ ಅದರ ಸಂಬಂಧ.
ಇನ್ನು ಈಕೆ ಇಲ್ಲಿಂದ ಕಾಶ್ಮೀರದವರೆಗೆ ಹೊರಟಾಗ ಈಕೆಗೆ ಸಹಾಯ ಆಗಿದ್ದು GPS location. ಇದರ ಸಹಾಯದಿಂದ ಆಕೆ ಕಾಶ್ಮೀರ ಮುಟ್ಟಿದ್ದು. ನಡು ರಸ್ತೆಯಲ್ಲಿ ಎಲ್ಲಾದರೂ ದಾರಿ ಗೊತ್ತಾಗದಿದ್ದಾಗ ಈಕೆಯ ಸಹೋದರಿ ಇವಳಿಗೆ GPS ಮುಖಾಂತರ ದಾರಿ ತೋರಿಸಿದ್ದು. ಸದ್ಯ ದಾಖಲೆ ಮಾಡುವ ಈ ರೈಡ್ ಮಾಡಿದ್ದು. ಈ ಹಿಂದೆ 21 ವರ್ಷದ ಕೇರಳ ಯುವತಿ ಕಾಶ್ಮೀರದವರೆಗೂ ಒಬ್ಬಂಟಿ ಹೋಗಿರುವ ದಾಖಲೆ ಇದೆ. ಇದಾದ ನಂತರ ಇದೇ ಪ್ರತೀಕ್ಷಾ ಸಹೋದರಿ ಕೋಮಲ್ 19 ವರ್ಷದ ಒಳಗಿದ್ದಾಗ ಕಾಶ್ಮೀರಕ್ಕೆ ಹೋಗಿತ್ತು.
ಈಗ ಪ್ರತೀಕ್ಷಾ 18 ವರ್ಷದಾಕೆ ಇದ್ದಾಗಲೇ ಇದನ್ನ ಮಾಡಿದ್ದಾಳೆ. ಈಗ ಪ್ರತೀಕ್ಷಾ ಮಾಡಿದ ದಾಖಲೆ ಯಾರೂ ಮುರಿಯಲು ಆಗಲ್ಲ ಎಂಬ ಮಾತು ತಂದೆ ತನ್ನ ಮಗಳ ಮಾಡಿದ ಸಾಧನೆ ಬಗ್ಗೆ ಕೊಂಡಾಡಿದ್ದಾರೆ.
ಅವಳು BC ಎರಡನೇ ಸೆಮ್ BB KLEಯಲ್ಲಿ ಓದ್ತಾ ಇದ್ದಾಳೆ. ಅವಳು ಸೋಲೋ ಬೈಕ್ ರೈಡಿಂಗ್ ಹೋಗ್ಬೇಕಂದಾಗ ಸ್ವಲ್ಪ ನಮಗೆ ಅದು ಹೆದರಿಕೆ, ಭಯ ಅಂತ ಅನ್ನಿಸ್ತು. ಬಹುಶಃ ನಾವು ಇಲ್ಲೇ ಹುಬ್ಬಳ್ಳಿ ಹೋಗಿ ಬರ್ಬೇಕಾದ್ರೆ ಅಥವಾ ಎಲ್ಲೋ ಬೆಳಗಾವಿಗೆ ಹೋಗಿ ಬರ್ಬೇಕಾದ್ರೆ ನಮಗೆ ಭಯದ ವಾತಾವರಣ ಇರ್ತೈತಿ. ಕಾಶ್ಮೀರ ಮಟ್ಟ ಮುಟ್ಟಿ ಆಕಿ ಹೊಳ್ಳಿ ಬರ್ಬೇಕು, ಅದು ಒಬ್ಬಳೇ ಹುಡುಗಿ ಹೋಗ್ಬೇಕಂತಂದಾಗ ನಮಗೆ ಬಹಳಷ್ಟು ಭಯದ ವಾತಾವರಣ ಅನ್ನಿಸ್ತು. ಆದರೂ ಅವಳು ನಾವು ಹೋಗಿ ಬಂದೇ ತೀರ್ತೇನೆ ಅನ್ನುವಂಥ ಆಕೆ ಛಲ ಇದ್ದಾಗ ನಾವು ಆದಷ್ಟೆಲ್ಲ ಧಾರವಾಡ ಜನತೆ ಮತ್ತು ನಮ್ಮ ರಟ್ಟಿಹಳ್ಳಿ ಜನತೆ, ಇಡೀ ಕರ್ನಾಟಕದ ಜನತೆ ಬಹುಶಃ ಆಕೆ ಆಶೀರ್ವಾದ ಆಕೆ ಮ್ಯಾಗ ಐತಿ ಅಂತೇಳಿ ನಾವು ಒಂದು ಎಲ್ಲ ನಂಬಿಕೆ ವಿಶ್ವಾಸದ ಮ್ಯಾಗ ಆಕಿನ ಕಳಿಸಿದ್ರು. ಹೋಗುವಾಗ ಹೋಗಿ ಬರುವವರೆಗೂ ನಮಗೂ ಬಹಳಷ್ಟು ಗೊಂದಲ ಇತ್ತು. ಯಾಕಂದ್ರೆ ಹೊಸ ಏರಿಯಾ, ಹೊಸ ಪ್ರದೇಶ ಆಗ್ತೈತಿ. ಹೋಗುವಾಗ ಆಕಿ ಏನು ತೊಂದರೆ ಆಯ್ತು, ಒಬ್ಬ ಹುಡುಗಿಯಾಗಿ ಎಲ್ಲಿರ್ತಾಳು, ಅಲ್ಲಿ ವಾತಾವರಣ ಹೆಂಗಿರ್ತೈತೆ ಅನ್ನುವಂಥ ಭಯ ಇತ್ತು. ಬಹುಶಃ ಅನೇಕ ಈ ಆರ್ಮಿ ಆಫೀಸರ್ಗಳು ಅವಳಿಗೆ ಬಹಳಷ್ಟು ಇದನ್ನ ಮಾಡ್ತಿದ್ರು ಅವರು, ನೀನು ಕರ್ನಾಟಕದಿಂದ ಒಬ್ಬಳೆ ಹುಡುಗಿ.
ಸದ್ಯ ನಮ್ಮ ರಾಜ್ಯದ ಹೆಮ್ಮೆಯ ಯುವತಿ ಒಬ್ಬಂಟಿಯಾಗಿ ಕಾಶ್ಮೀರದ ಲಾಲ್ ಚೌಕ್ ಮುಟ್ಟಿ ಬಂದು ಹೊಸ ದಾಖಲೆ ಬರೆದಿದ್ದಾಳೆ. ಇವಳ ಈ ಸಾಧನೆ ಜನರು ಕೊಂಡಾಡಿದ್ದಷ್ಟೇ ಅಲ್ಲ, ಇದು ಈ ದಾಖಲೆ ಪುಸ್ತಕದಲ್ಲಿ ದಾಖಲಾಗಬೇಕಿದೆ. Sanjay Dongre, 9 Live News, Dharwad.